ನೀವು ಆ ಹುಡುಗಿನ ಉಳ್ಸೋಕೆ ಹೋಗಿ ನಿಮ್ಮ ಪ್ರಾಣನೇ ಕಳ್ಕೊತಿದ್ರಲ್ಲ. ನಿಮ್ಮನ್ನು ನಂಬ್ಕೊಂಡು ಬಂದಿರೋ ನನ್ನ ಪರಿಸ್ಥಿತಿ ಏನು ಅಂತ ನೀವು ಯೋಚನೆ ಮಾಡಲಿಲ್ಲ. ಆದರೆ ನಮ್ಮಮ್ಮ ನನ್ನ ಮಗಳನ್ನ ಇವನ್ ಮದುವೆ ಆಗಿದ್ದಾನಂದರೆ ನನ್ನ ಮಗಳ ಜೀವನ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಹಾಕಿದ್ಲು. ಆಮೇಲೆ ನೀವು ಆಸ್ಪತ್ರೆಯಲ್ಲಿ ಇದ್ದಾಗ ನಿಮಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕು ಅಂತ ಹೇಳಿದ್ರು. ನಿಮಗೆ ಪ್ಲಾಸ್ಟಿಕ್ ಸರ್ಜರಿ ಆಗಿರೋದು ಯಾರ ದೇಹ ಅಂದ್ಕೊಂಡಿದ್ದೀರಾ? ನಿಮಗೆ ಇಲ್ಲಿ ಏನು ಅಚಾತುರ್ಯನ ನಡೀತಾ ಯಾವ ಸನ್ನಿವೇಶನೂ ಗೊತ್ತಿಲ್ಲ. ನೀವು ಇಲ್ಲಿ ನಿಮಗೆ ಚರ್ಮ ಬೇಕು, ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕು ಅಂತಂದಾಗ ಅಲ್ಲಿ ನಮ್ಮ ತಾಯಿಯವ್ರ ತಮ್ಮ ತೀರ್ಕೊಂಡಿರ್ತಾರಂತೆ. ಅವ್ರನ್ನ ದೇಹನ ತೊಗೊಂಬಂದು ನಿಮಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡ್ತಾರಂತೆ. ಅದು ಹೇಗೆ ಏನು ಅಂತ ನಮ್ಮಮ್ಮ ಬಿಡಿಸಿ ಹೇಳಿಲ್ಲ ನನಗೆ, ಅಷ್ಟೇ ಹೇಳಿದ್ಲು. ಅಷ್ಟೇ ಅಂದಮೇಲೆ ನನಗೂ ಆಶ್ಚರ್ಯ ಆಗ್ಬಿಡ್ತು. ನಿನ್ನ ಸೋದರ ಮಾವ ಹೀಗೆ ಇದ್ದ ಅಂತ ನನ್ನ ತಾಯಿ ಹೇಳಿದಾಗ ನಂಗೆ ಆಶ್ಚರ್ಯ ಆಯಿತು. ನನ್ನ ತಾಯಿ ನನ್ನ ಬಿಟ್ಟು ಹೋದಾಗ ನನಗೆ 5 ವರ್ಷ. ಅಲ್ಲಿ ಸಾಕಿದ್ದು ನನ್ನ ಸಿದ್ದೇಗೌಡ ಅಪ್ಪ ಹಾಗೆ ಗಿರಿಜಾ ತಾಯಿ, ಇವರೇ ನನ್ನ ತಂದೆ ತಾಯಿ. ಈಗಾದರೂ ಅವರೇ ನನ್ನ ತಂದೆ ತಾಯಿ. ಅವ್ರಿಗೂ ಎಲ್ಲ ಸತ್ಯ ಗೊತ್ತಾಗಿ ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ನನ್ನ ಜೊತೆ ಚೆನ್ನಾಗಿದ್ದಾರೆ. ಹಾಗೆ ಈಗೇನೋ ದೇವ್ರ ದಯ, ನಮ್ಮ ಅತ್ತೆ ಎಲ್ಲರೂ ನೀವು ಚಲೋ ಆದ್ರಿ ಸಾಕು ಅಂತೀನಿ ನನ್ನ ಜೀವನಕ್ಕಿಷ್ಟು ಅಲ್ವಾ? ಯಾಕ್ರಿ ಬೇಜಾರು ಮಾಡ್ಕೊಂಡು ಆ ಕಡೆ ತಿರ್ಗದ್ರಿ?
ಯಾಕಿಲ್ಲ ಲಕ್ಷ್ಮಿ, ಅಲ್ಲ ನಾನು ಇಷ್ಟೊಂದು ಮೋಸ ಮಾಡಿದ್ದೀನಿ ಅಂತ ಗೊತ್ತಿದ್ರೂ ನನ್ನ ಜೊತೆ ನೀ ಚಲೋ ಇದೆಯಲ್ಲ, ನಿಂದು ಎಷ್ಟು ಒಳ್ಳೆ ಮನಸ್ಸಲ್ವಾ. ನಾನೊಂದು ಹುಡುಗಿ ಜೊತೆ ಇದ್ದೆ ಅಂತ ನಿನ್ನ ತಾಯಿ ನಿನ್ನ ಜೊತೆ ಬಂದು ನಿನ್ನ ಮುಂದೆ ಹೇಳಿದಾಗ್ಲೂ ನಿನಗೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಲಿಲ್ಲ. ನೀನೆಲ್ಲ ದೇವಸ್ಥಾನಕ್ಕದು ಎಲ್ಲ ಹೋಗಿ ಬಂದು ನನ್ನನ್ನು ಉಳಿಸ್ಕೊಂಡೆಲ್ಲ, ಅದಕ್ಕೆ ನನಗೆ ನಿನ್ನ ಮೇಲೆ ಇನ್ನೂ ಹೆಚ್ಚಾಗಿ ಪ್ರೀತಿ ಹುಡ್ತಾಯಿದೆ ಹೊರತು ದ್ವೇಷ ಅದು ಅಲ್ಲ.
ರೀ, ದ್ವೇಷ ಮಾಡಿ ಎಲ್ಲಿ ಹೋಗೋದೈತೆ? ಈ ನಮ್ಮ ಇರೋ 3 ದಿವಸದಲ್ಲಿ ಜಗಳ ಕದನ ಯಾಕೆ ಅಂತೀನಿ ನಾನು. ಇರೋಷ್ಟು ದಿನ ಎಲ್ಲರ ಜೊತೆ ಸುಖವಾಗಿ ಸಂತೋಷವಾಗಿರ್ಬೋದು. ಕೆಲಸ ಅಲ್ಲೋ ನಾನು ಮಾಡ್ತೀನಿ, ನನಗೆ ಕೆಲಸ ಮಾಡೋಲ್ಲ ಸೋಂಬರ್ತನ ಇಲ್ಲ. ಆದರೆ ನಾನು ನಮ್ಮ ಅಪ್ಪ ಅಮ್ಮನ ಆಸೆ ಪ್ರಕಾರ ಓದಿ DC ಆಗಿ ನಮ್ಮ ಅಪ್ಪ ಅಮ್ಮನಿಗೆ ಕೊಂದವ್ರಿಗೆ ನಾನು ಶಿಕ್ಷೆ ಕೊಡಿಸ್ಲೇಬೇಕು ರೀ. ಅದೇ ನನ್ನ ಆಸೆ. ಅವ್ರನ್ನ ಹೋಗಿ ಸಡನ್ನಾಗಿ ಕೊಂದುಬಿಟ್ರೆ ಶಿಕ್ಷೆ ಆಗಲ್ಲ, ಅಲ್ಲಿಂದ ನಾ ಹೋಗಬೇಕಾಗತ್ತೆ ಶಿಕ್ಷೆ ಅನುಭವಿಸೋಕ್ಕೆ. ಅದನ್ನು ಬಿಟ್ಟರೆ ನನಗದು ಸರಿ ಕಾಣಲ್ಲ. ಅದಕ್ಕೆ ನಾನು DC ಆದರೆ ಅವ್ರನ್ನೇನಾದರೂ ಒಂದು ನ್ಯಾಯ ವತಿಯಿಂದ ಶಿಕ್ಷೆ ಕೊಡಿಸ್ಬೇಕು ಅಂತ.
ಸರಿ, ಮನೆಗೆ ಹೋಗಿ ಅಪ್ಪನ ಜೊತೆ ನಾನು ಮಾತಾಡ್ತೀನಿ, ನೀನು ಓದೋಕ್ಕೆ ಹೋಗು. 2 ವರ್ಷ ಅಲ್ಲ, ಹೋಗು. ನಾನು ಅಲ್ಲಿವರೆಗೂ ನಿನ್ನ ನೆನಪಲ್ಲೇ ಪ್ರೀತಿಯಲ್ಲೇ ಕಾಲ ಕಳೀತೀನಿ. ಹೋಗೋವರೆಗೂ ನನಗೆ ಮರೆಯೋಕ್ಕಾಗದಷ್ಟು ಪ್ರೀತಿ ಕೊಟ್ಟು ಹೋಗಬೇಕು.
<laughs> ಸರಿ ನಡೀರಿ, ಮನೆಗೆ ಹೋಗೋಣ, ತುಂಬ ಹೊತ್ತಾಯ್ತು ಬಂದು.
ನೀನು ಆ ಕಡೆ ಹೋಗಿರು, ನಾನು ಬೈಕ್ ತೊಗೊಂಬರ್ತೀನಿ. ಇಲ್ಲಿ ಹೊಲದಲ್ಲಿ ಬೈಕ್ ದಾಟಲ್ಲ, ಒಂದು ಸ್ವಲ್ಪ ರೋಡ್ ಹತ್ರ ನಿಂತಿರು, ಬರ್ತೀನಿ.
ಹ್ಞೂ ರೀ, ಅಲ್ಲಿ ರೋಡ್ ಸೈಡ್ ನಿಂತಿರ್ತೀನಿ, ಬಂದ್ಬಿಡಿ.
ಬಾ ಲಕ್ಷ್ಮಿ, ಕೂತ್ಕೋ.
ರೀ, ಇಲ್ಲಿ ಎಷ್ಟು ಚೆನ್ನಾಗಿ ಗಾಳಿ ವಾತಾವರಣ ಇದೆ ಗೊತ್ತಾ? ಇಲ್ಲಿಂದ ಬಿಟ್ಟು ಹೋಗಕ್ಕೆ ಮನಸ್ಸೇ ಆಗ್ತಾ ಇಲ್ಲ.
ಸರಿ ಸರಿ ಬಾ, ಮತ್ತೆ ಬರೋಣಂತೆ, ಲೇಟಾಗತ್ತೆ.
ಹ್ಞೂ ರೀ.
ಈ ಸೀಟ್ನ ಇಷ್ಟು ಎತ್ತರ ಇರೋಂಗೆ ಯಾಕ್ರಿ ತಗೊಂಡಿದ್ದೀರಾ ಈ ಬೈಕ್ನ? ಅಲ್ಲ, ನೀವೇನ ಕುತ್ಕೋತೀರಪ್ಪ ಮುಂದ್ಗಡೆ, ಹೆಣ್ಮಕ್ಳು ಯಾವ ರೀತಿ ಕುತ್ಕೋಬೇಕು?
ನೀನು ಡ್ರೆಸ್ ಹಾಕ್ಕೊಂಡಿದ್ಯಲ್ಲ, ಎರಡು ಕಡೆ ಕಾಲಾಕಿ ಗಟ್ಟಿ ಹಿಡ್ಕೊಂಡು ಕುಂಡ್ರು. ನಾನು ಒಬ್ಬನೇ ಇರುವಾಗ ಬ್ಯಾಚುಲರ್ ಬೈಕ್ ಅಂತ ತೊಗೊಂಡಿದ್ನಪ್ಪ, ನೀನೇನು ಈ ರೀತಿ ಮತ್ತೆ ಹೇಳ್ತಾ ಇದೀಯ? ಇನ್ಮೇಲೆ ತೊಗೊಳ್ಳೋಣ ಬಿಡು. ಕಾರೇ ಇತ್ತು ತೊಗೊಂಬರ್ತಿದ್ದೆ, ಹೊಲದಲ್ಲದು ಈ ಕಡೆ ಹಿಂಗೆ ಎಲ್ಲ ಹೋಗಲ್ಲಲ್ಲ, ಅದಕ್ಕೆ ತರಲಿಲ್ಲ ನಾನು.
ಸರಿ, ನಿಧಾನಕ್ಕೆ ಹೋಗಿ. ಅಯ್ಯಯ್ಯೋ, ನೋಡಿ ಮುಂದೆ ಜರದು ಬಂದ್ಬಿಡ್ತೀನಿ ನಾನು, ನಿಮ್ಮ ಮೇಲೆ ಬಂದ್ಬಿಡ್ತೀನಿ.
<laughs> ಅದಕ್ಕೆ ಹೇಳಿದ್ದು ನಾನು ಎರಡು ಕಡೆ ಕಾಲಾಕಿ ಕೂತ್ಕೊ ಅಂತ.
ಬೇಡ ತಗೊಳ್ಳಿ, ನೋಡಿರಿ.
ಹ್ಞೂ, ನಿನಗೆ ಖುಷಿ ಆಯ್ತಲ್ಲ ಇವತ್ತು ಸುತ್ತಾಡಿದ್ದು?
ಹ್ಞೂ ರೀ, ಆದರೆ ನನ್ನ ಮನಸ್ಸಲ್ಲಿರೋ ಸತ್ಯನ ನಿಮ್ಮ ಮುಂದೆ ಹೇಳ್ಕೊಂಡಲ್ಲ, ಅದು ನನಗೆ ಭಾಳ ಖುಷಿ ಆಯಿತು ರೀ.
ಸರಿ.
ಆದರೆ ಈ ವಿಷಯ ನಮ್ಮ ಮನೇಲಿ ಯಾರಿಗೂ ಹೇಳಬೇಡಿ ರೀ.
ಯಾರಿಗೂ ಹೇಳಲ್ಲ, ನನ್ನಲ್ಲಿ ನಿನ್ನಲ್ಲಿ ನಿಮ್ಮ ಮನೆಯವ್ರ ಮಧ್ಯೆ ಮಾತ್ರ ಇರಲಿ.
Thanks ರೀ. <laughs> ಸರಿ ರೀ, ಎಷ್ಟು ಕಾಮಿಡಿ ಮಾಡ್ತೀರಾ ನೀವು.
ಹ್ಞೂ ಆಯಿತು, ನಡಿ ನಡಿ ಒಳಗೆ, ಅಪ್ಪನ ಜೊತೆ ಮಾತಾಡ್ತೀನಿ.
ಹ್ಞೂ ರೀ, ಇವತ್ತು ನಾನು ನಾಳೆನೇ ಹೋಗಿ ಅಡ್ಮಿಷನ್ ಮಾಡ್ಬೇಕು, ನೀವು ಹೇಳಲೇಬೇಕು.
ಸರಿ ನಡಿ ಒಳಗಾದರೂ.
ಹಾಂ, ಇವಾಗ ನಿರಾಳ ಆಯ್ತು ನೋಡಿ. ಮಗಳ ಮನೆಗೆ ಹೋಗಿ ಬಂದಮೇಲೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅನಿಸ್ತು. ಅವಳು ಒಂದು ಸ್ವಲ್ಪ ನಕ್ಕಳಲ್ಲ, ಅಷ್ಟೇ ನನಗೆ ಅದೇ ಬೇಕಾಗಿತ್ತು.
ಹೌದ್ರಿ ರೀ, ಯಾಕೋ ಒಟ್ಟು ಟೈಮ್ ಪಾಸ್ ಆಗತ್ತಿಲ್ಲ. ನಮ್ಮ ಸ್ವಸ್ಥರಿಗೆ ಮಕ್ಕಳಾಗೋವರೆಗೂ ನಮ್ಮ ಖುಷಿನ ಕರ್ಕೊಂಬಂದು ಇಲ್ಲೇ ಇಟ್ಕೊಂಡ್ಬಿಡೋಣೇನ್ರಿ. ಯಾಕಂತಂದ್ರೆ ಅವರ ಅಲ್ಲ ಅತ್ತಿಗೆನೂ ಆರಾಮಿಲ್ಲ ಪಾಪ. ಖುಷಿನ ನೋಡ್ಕೊಳ್ಳೋದು ಮತ್ತು ಅವ್ರ ಅತ್ತಿನ ನೋಡ್ಕೊಳ್ಳೋದು ಆಕೆಗೆ ತರಾಸಾಕೈತಿ. ಈಗ ಹೆಂಗೋ ಖುಷಿನೂ ನಮ್ಮನ್ನು ಹಚ್ಕೊಂಡಾಳ, ದೊಡ್ಡಾಕೆನೂ ಆಗಿದ್ದಾಳ. ಒಂದು 5.5 ವರ್ಷ ಆಗೈತೇನೋ. 5.5 ವರ್ಷನೂ ಇಲ್ಲ, 4 ಆಗೈತೇನೋ ಏನೋ. ಅಂಗನವಾಡಿಗೆ ಹೋಗ್ತೇನೆ ಅನ್ನತ್ತಾಳ. ಅದಕ್ಕೆ ಆಕಿನ ಇಲ್ಲಿ ಕರ್ಕೊಂಬರೋಣ ಅನ್ನತ್ತೇನೆ ನೋಡ್ರಿ.
ನೋಡೋಣ, ಕೇಳೋಣ. ಮತ್ತು ಅಕ್ಕಿ ಗಂಡು ಹ್ಞೂ ಅನ್ಬೇಕಲ್ಲ, ನಮ್ಮ ರೂಪ ಹ್ಞೂ ಅಂದಾಳ, ಅಕ್ಕಿ ಗಂಡು ಹ್ಞೂ ಅನ್ಬೇಕಲ್ಲ.
ಕೇಳಿ ನೋಡೋಣ ರೀ.
ಹ್ಞೂ ಆಯಿತು. ಹ್ಞೂ ಬಂದ್ರಪ್ಪ, ಎಲ್ಲಿ ಹೋಗಿದ್ರು ಸುತ್ತಾಡಕ್ಕ?
ಏನಿಲ್ಲಪ್ಪ, ಇಲ್ಲೇ ನಮ್ಮ ಹೊಲಕ್ಕೆ ಹೋಗಿದ್ನಿ, ಹೊಲ ನೋಡ್ಬೇಕನ್ನತ್ತಿದ್ಲ. ಹಾಗೆ ನಂದು ಕೆಲಸ ಇತ್ತಲ್ಲ, ಅದಕ್ಕೆ ಇಬ್ಬರು ಕೂಡ ಹೋದ್ರಾತಂತ ಹೋಗಿದ್ವಿ.
ನೀವು ಹಿಂಗೆ ಇಬ್ಬರು ಮಾತಾಡ್ಕೊಂಡ್ರೆ ಅಡ್ಡಾಡ್ಕೊಂತಿದ್ರೆ ನನಗೂ ಭಾಳ ಖುಷಿ. ಚಲೋ ಆಯ್ತು, ಹೋಗಿ ಬರ್ರಿ. ಹಿಂಗೆ ಅಡ್ಡಾಡ್ಕೊಂತ ಇರಬೇಕು ಇಬ್ರು ಗಂಡ ಹೆಂಡತಿ ಅಂದ್ರೆ ಒಂದು ಸ್ವಲ್ಪ ಲವಲವಿಕೆ ಅಂತ ಇದ್ರೆ ನಮಗೂ ಒಂದು ಸ್ವಲ್ಪ ಸಂತೋಷ ಆಕ್ಕತಿ. ಮಾವ, ಅತ್ತಿ, ನಿಮ್ಗೆ ಚಾ ಏನಾರ ಮಾಡ್ಕೊಂಬರ್ಲೇನ್ರಿ?
ಬೇಡವಾ, ಇವಾಗ ಅದು ಹೆಂಗೋ ಗುದ್ದಾಡಿ ಮಾಡಿ ನಿನ್ನ ತಂಗಿ ಸೀತಾ ಚಾ ಮಾಡಿಕೊಟ್ಟಿದ್ಲವ, ಕುಡ್ದೀವಿ. ಅದು ಒಂಥರ ಬಿಸಿನೀರು ಕುಡ್ದಂಗೆ ಆಗತ್ತಿತ್ತು, ಕುಡ್ದೇವಿ. ಒಳ್ಳೆನೇನು ಕುಡಿಬಾರ್ದಲ್ಲ, ಈಗೇನು ಬ್ಯಾಡ ನಮ್ಗೆ. ನೀವು ಬೇಕಾದ್ರೆ ಮಾಡ್ಕೊಳಗ್ರಿ, ಮಳಿನೂ ಬರತ್ತಿತ್ತು ಹೊರಗೆ.
ಅಲ್ಲಿ ಹೊಲದಲ್ಲಿ ಅಜ್ಜಿ ಇದಾರಲ್ಲ, ಅವ್ರು ಮಾಡಿಕೊಟ್ಟಿದ್ರು ಮಾವ, ನಾವು ಕುಡಿದ್ವಿ.
ಹ್ಞೂ, ಭಾಳ ಒಳ್ಳೆ ಮುದುಕಿ ಪಾಪ, ಭಾಳ ಚಲೋ ಅದಾರ. ಗಂಡ ಹೆಂಡತಿ ನಂಬಿಕಸ್ತ್ರ ಅಂದ್ರೆ ನಂಬಿಕಸ್ತ್ರ ನೋಡುವ.
ಅತ್ತಿ, ಸಂಜೆ ಅಡುಗೆ ಏನು ಮಾಡ್ಲಿನ?
ಸಂಜೆ ಅಡ್ಗೆ ಇದನ್ನು ಮಾಡು, ಚೆನ್ನಾಗಿ ಕಾಳದವ, ಅದನ್ನು ಚೆನ್ನಾಗಿ ಕಾಳು ಪಲ್ಯ ಮಾಡಿ ಉಪ್ಸಾರು ಮಾಡಿಬಿಡು. ಉಪ್ಸಾರು ಮಾಡಿ ಒಂದಿಟ್ಟು ಮುದ್ದೆ ತಿರುಬಿಡುವ. ಮುದ್ದೆ ತಿರುವಿ ಉಪ್ಸಾರು ಮತ್ತು ಅನ್ನ ಮಸಪ್ಪು ಮಾಡಿಬಿಡು ಅನ್ನಕ್ಕೆ. ಹ್ಞೂ, ಅಷ್ಟು ಸಾಕು. ಅನ್ನ ಮಸಪ್ಪು, ಸೊಪ್ಪಿನ ಸಾರು ಮಾಡಿಬಿಡು ಮಸಪ್ಪು ಅಂದ್ರೆ. ಆಮೇಲೆ ಉಪ್ಸಾರು, ಹುಳ್ಳಿಕಾಳು ಪಲ್ಯ. ಹುಳ್ಳಿಕಾಳು ಪಲ್ಯಕ್ಕೆ ಜಾಸ್ತಿ ಕೊಬ್ಬರಿ ಹಾಕು, ಅಂದ್ರೆ ಟೇಸ್ಟ್ ಬರ್ತೈತೆ ಅದು. ಮಾಡಿ ಮುದ್ದೆ ತಿರುಬಿಡು. ಹಾಂ ರೀತಿ ಆಯ್ತು, ಮಾಡ್ತೇನೆ ರೀ. ಮಾಡಿ ಎಲ್ಲ ಇದು ಮಾಡಿ ಬಿಸಿದ, ಥಂಡಿ ಭಾಳ ಐತ್ರಿ, ಬಿಸಿ ಬಿಸಿದ ಮಾಡಿ ಆಗ ಬಿಸಿ ಬಿಸಿದ ತಿಂದ್ಬಿಟ್ರಾತ್ರಿ. ಹ್ಞೂ ಆಯ್ತು, ನಿನ್ನ ಜೋಡಿ ಆ ಸೀತನ ಕರ್ಕೋ, ಅಕ್ಕಿ ಕಲೀಲೇಟ. ಹ್ಞೂ ರೀ ಅತ್ತಿ.
ಅಪ್ಪ, ಅದು ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು, ಅದು ಹೆಂಗೆ ಕೇಳೋದು ಅಂತ ಗೊತ್ತಾಗ್ವಲ್ತು.
ಏನು ಹೇಳಪ್ಪ?
ಅದಪ್ಪ, ಅದು ಅದು ಲಕ್ಷ್ಮೀ ಮುಂದೆ ಓದ್ಬೇಕು ಅನ್ನಕತ್ತಾಳ. ಆಕೆ ಏನೋ DC ಆಗಬೇಕಂತ ಆಸೆ ಐತಂತ. ಈಗ ಹೆಂಗೋ ಡಿಗ್ರಿ ಮುಗ್ಸಿದಾಳೆ, ಇನ್ನು ಆಕಿದು DCದು ಕಂಪ್ಲೀಟ್ ಮಾಡೋದು ಅದೇನೋ ಕಲಿದಿರ್ತದಂತಪ್ಪ, ನನಗೂ ಅದು ಏನಂತ ಗೊತ್ತಿಲ್ಲ, ಅದನ್ನು ಕಲಿಬೇಕಂತ ಅನ್ನಕತ್ತಾಳ ಆಕೆ.
ಹಾಂ, ನಿಮ್ಮಮ್ಮ ನಂಗೆ ಅದನ್ನ ಹೇಳಿ, ಅದನ್ನು ಮಾತಾಡಿದೆವು. ನಾನು ವಿಚಾರ ಮಾಡಿದ್ದೇನೆ, ನೋಡೋಣ, ಇನ್ನೊಂದು 2 ದಿನ ಟೈಮ್ ತೊಗೊಳ್ಳೋಣ.
ಬೇಡಪ್ಪ, ಆಕಿನೂ ನಾಳೆ ಅಡ್ಮಿಷನ್ ಲಾಸ್ಟ್ ಡೇಟ್ ಅಂದಾಳೆ, ಅದಕ್ಕೆ ಕೇಳಿರಿ ಅನ್ನತ್ತಿದ್ಲು ಪಾಪ ಆಕಿ. ಕಲೀಲಿ ಬಿಡಪ್ಪ, ಆಕಿ ಒಂದು ಏನೋ ಆದ್ರೆ ನನಗೂ ಮುಂದೆ ಹೆಸರು ಬರ್ತೈತಲ್ಲ.
ಆದರೂ ಬೇರೆ ಊರಾಗ ಹೋಗಿ ಉಳಿಯೋದು ಅಂದ್ರೆ ಅಲ್ಲಿ ಯಾರೂ ಇರೋದಿಲ್ಲ, ಏನೂ ಇಲ್ಲ. ಕಲಿತು ಈಕಿ ಬೇರೆ ಊರಾಗ ಹೋಗಿ ಒಬ್ಬಾಕೆ ಇರೋದಂದ್ರೆ ನಮಗೂ ಒಂಥರ ಟೆನ್ಷನ್ ಅಪ್ಪ.
ಇನ್ನೇನು ಮಾಡೋದು ಬೇ, ಅಲ್ಲೆಲ್ಲ ಹಾಸ್ಟೆಲ್ ಹುಡ್ಗೀರು ಇರ್ತಾರಂತೆ, ಅವ್ರ ಜೊತೆ ಈಕಿ ಇರ್ತಾಳೆ, ಮತ್ತು ಇನ್ನೇನು ಮಾಡೋದು? ಕಲಿತಾನನ್ನತ್ತಾಳೆ, ಕಲೀಲಿ, ಏನು 2 ವರ್ಷ ಅಲ್ಲೋ, ಹಾಂ ಅನ್ನೋದ್ರಾಗ ಬರ್ತೈತಿ. ಇನ್ನು 5 ವರ್ಷ ಅದು ಅಂದ್ರೆ ಆಯ್ತು ಅನ್ನೋದು, 2 ವರ್ಷ ಅಲ್ಲ.
ಲಕ್ಷ್ಮೀ, ಲಕ್ಷ್ಮೀ, ಆತೆ ಬಾಮ ಇಲ್ಲಿ. ಏನತ್ತೆ? ಅದು ನಿಮ್ಮ ಮಾವಾರು ಕರಿತಾರ ನೋಡಿ.
ಅದು ನೀ ಏನೋ ಓದ್ಬೇಕನ್ನತಿ ಅಂತಲ್ವ ಮುಂದೆ?
ಹ್ಞೂ ರೀ ಮಾವಾರ, ಅದು ನಮ್ಮಪ್ಪ ಅವನ ಕನಸಾಗಿತ್ತು ರೀ. ಹಿಂಗೆ ನಾನು ಓದ್ನೊಳಗೂ ಹುಷಾರಿದೇನೆ ರೀ. ಹಂಗಾಗಿ ನಾನು ಮುಂದೆ DC ಆಗ್ಬೇಕನ್ನೋ ಆಸೆ ಭಾಳ ಇತ್ತು ರೀ ನನಗೆ. ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕನ್ನೋದು. ಅದು ನಮ್ಮಪ್ಪ ಅವನ ಒತ್ತಾಯಕ್ಕೆ ನಾನು ಮದುವೆ ಆಗ್ಬೇಕಾಗಿ ಬಂತ್ರಿ. ಆದರೂ ಏನಿಲ್ಲ, ನಂಗೆ ಚಲೋ ಮನ್ತನನ ಸಿಕ್ಕತ್ರಿ. ದೇವ್ರಂತ ಅತ್ತೆ ಮಾವ, ದೇವ್ರಂತ ಗಂಡ, ಎಲ್ಲ ನನ್ನ ಜೀವನ ಚಲೋನೇ ಐತ್ರಿ. ಆದ್ರೆ ನಂಗೆ ಓದಿಂದ ಒಂದು ಕೊರಗೈತ್ರಿ ಮಾವಾರ, ಅದೊಂದು ಓದಿಬಿಟ್ರೆ ನನ್ನ ಆಸೆ ಎಲ್ಲ ಪೂರೈಸ್ತಂತ ಹೇಳ್ರಿ.
ಆತ್ವ, ಓದು.
ಏನ್ರಿ ಮಾವಾರ, ಓದಂದ್ರಿ? ಬಹಳ ಖುಷಿ ಆಯ್ತು ಮಾವ, ನಂಗೆ ಭಾಳ ಖುಷಿ ಆಯ್ತು. ನೀವು ಓದಂದ್ರಲ್ಲ, ನಂಗೆ ಆನೆ ಬಲ ಬಂದಂಗಾಗಿದೆ. ಆಯ್ತು ಮಾವ, ಆಯ್ತು ರೀ. ನಾಳೆನೇ ಹೋಗಿ ಅಡ್ಮಿಷನ್ ಮಾಡಿ ಬಂದ್ಬಿಡೋಣ. ನಾಳೆನೇ ಲಾಸ್ಟ್ ಡೇಟು ರೀ, ಪ್ಲೀಸ್ ರೀ.
<laughs> ಅದೆಷ್ಟು ಕುಣಿದು ಕುಪ್ಪಳಿಸ್ತಾ ಇದೆಯೇ. ಹ್ಞೂ ಸರಿ ಆಯಿತು, ನಾಳೆನೇ ಹೋಗೋಣ.
Thank you, thanks ಅತ್ತೆ, thank you ಮಾವ ರೀ, thanks ರೀ. ಹೋಗಿ ಈ ಅಡುಗೆ ಜೊತೆ ಸ್ವೀಟು ಮಾಡ್ತೀನಿ.
ನೋಡಿದೆ ಅಮ್ಮ, ಅವಳು ಖುಷಿ ನೋಡಿದ್ಯಾ, ಎಷ್ಟು ಖುಷಿ ಪಡ್ತಾ ಇದ್ದಾಳೆ.
ಹ್ಞೂ, ಖುಷಿಯಾಗಿದ್ದಾಳೆ. ಇರಲಿ, ಏನೋ ಒಂದು ಮಾಡ್ತೇನೆ ಅನ್ನತ್ತಾಳ, ಮಾಡಲಿ ಪಾಪ.
ಹ್ಞೂ ಅಮ್ಮ, ಅವಳು ಭಾಳ ಒಳ್ಳೆಯವಳು.
ಅಪ್ಪ, ಅವಳ ಮನಸ್ಸು ಭಾಳ ಒಳ್ಳೇದಿದೆ, ಎಲ್ಲದ ಒಳ್ಳೇದಾಗಲಿ.